ಪ್ರೀತಿಯ ಮಕ್ಕಳಿಗೆ JAYA DC CHANNEL ಸ್ವಾಗತ ಸುಸ್ವಾಗತ. ಮಕ್ಕಳೇ, ಇವತ್ತು ನಾವು ಎರಡಂಕಿಯ ಗುಣಾಕಾರ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲೇ ಫಸ್ಟೇ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ಒಂದು ಅಂಕಿಯ ಗುಣಾಕಾರ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಇವತ್ತು ನಾವು ಎರಡು ಅಂಕಿದು ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಒಂದನೇ ಲೆಕ್ಕ ನಾನು ಏನು ತಗೊಂಡಿದ್ದೀನಿ ಅಂದರೆ ನಲವತ್ತಾರು ಗುಣಿಸು ಮೂವತ್ತ್ನಾಲ್ಕು, ನಲವತ್ತಾರು ಗುಣಿಸು ಮೂವತ್ತ್ನಾಲ್ಕು. ಇದಕ್ಕೆ ಮೊದಲು ನಾವೇನು ಮಾಡಬೇಕು ಅಂದರೆ ಒಂದು ನಿಮಿಷ ಗಮನವಿಟ್ಟು ಕೇಳಿಸ್ಕೋಬೇಕು. ಮೊದಲಿಗೆ ಇಲ್ಲಿ ಬಿಡಿ ಸಂಖ್ಯೆಯಲ್ಲಿ ಇದೆಯಲ್ಲ ನಾಲ್ಕು, ನಾಲ್ಕರಿಂದ ಆರನ್ನು ಗುಣಿಸ್ಬೇಕು, ಆಮೇಲೆ ನಾಲ್ಕನ್ನು ನಾಲ್ಕರಿಂದ ಗುಣಿಸ್ಬೇಕು. ಇದಾದ ನಂತರ ಏನು ಮಾಡಬೇಕು, ಮೂರಿಂದ ಆರನ್ನು ಗುಣಿಸ್ಬೇಕು, ಮೂರಿಂದ ನಾಲ್ಕನ್ನು ಗುಣಿಸ್ಬೇಕು. ಬನ್ನಿ ಈಗ ಹೆಂಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಹೇಳಿದ್ದೀನಿ ಬಿಡಿ ಸಂಖ್ಯೆಯಿಂದ ಗುಣಿಸ್ಕೊಂಡು ಬರೋದು. ನಾಲ್ಕಾರ್ಲಿ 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 ಎಷ್ಟು ನೋಡಿ, ನಾಲ್ಕಾರ್ಲಿ ಇಪ್ಪತ್ತ ನಾಲ್ಕು. ಸೊ ಇಪ್ಪತ್ನಾಲ್ಕಕ್ಕೆ ನಾವೇನಾಕಬೇಕು, ನಾಲ್ಕನ್ನು ಹಾಕೋಬೇಕು, ಎರಡನ್ನ ಇಟ್ಕೋಬೇಕು. ಓಕೆ, ನೆಕ್ಸ್ಟ್ ಏನು ಮಾಡಬೇಕು, ನಾಲ್ಕನ್ನ ನಾಲ್ಕರಿಂದ ಗುಣಿಸ್ಬೇಕು. ನಾಲ್ಕು ನಾಲ್ಕಲಿ ನಾಲ್ಕು ನಾಲ್ಕಲೆಷ್ಟು ಹದಿನಾರು, ಹದಿನಾರಕ್ಕೆ ಎರಡನ್ನ ಕೂಡಿದ್ರೆ ಹದಿನೆಂಟಾಗುತ್ತೆ, ಹದಿನೆಂಟನ್ನ ಹಾಕೋಬೇಕು. ಇಲ್ಲಿಗೆ ಒಂದು ಕೆಲಸ ಹಂತದ ಕೆಲಸ ಮುಗೀತು. ನಂತರ ಒಂದು ಕೆಲಸ ಮುಗಿದ ತಕ್ಷಣ ನಾವೇನ್ ಮಾಡಬೇಕು, ನಾಲ್ಕದ್ರ ಕೆಳಗಡೆ ಗುಣಿಸು ಚಿಹ್ನೆಯನ್ನ ಹಾಕೋಬೇಕು. ಖಾಲಿ ಬಿಟ್ಟರೂ ಆಗುತ್ತೆ, ಗುಣಿಸು ಚಿಹ್ನೆ ಹಾಕೊಳ್ಳಿ, ಯಾಕೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟು ಈ ನಾಲ್ಕಾದ್ಮೇಲೆ ಮೂರಿಂದ ಗುಣಿಸ್ಬೇಕು. ಮೂರಾರ್ಲಿ ಮೂರಾರ್ಲೆಷ್ಟು, ಮೂರಾರ್ಲಿ ಹದಿನೆಂಟು, ಮೂರಾರ್ಲಿ ಹದಿನೆಂಟಕ್ಕೆ ಎಂಟು, ಉಳಿಕೆ ಎಷ್ಟು ಒಂದು. ನೆಕ್ಸ್ಟು ಮೂರ್ನಾಲ್ಕ್ಲಿ ಮೂರ್ನಾಲ್ಕಲೆಷ್ಟು, ಮೂರ್ನಾಲ್ಕ್ಲಿ ಹನ್ನೆರಡು, ಹನ್ನೆರಡು ಉಳಿಕೆ ಒಂದು ದಸ್ಕೆಷ್ಟು ಒಂದು, ಒಟ್ಟು ಎಷ್ಟು ಹದಿಮೂರಾಗುತ್ತೆ. ಹದಿಮೂರನ್ನ ಬರ್ಕೋಬೇಕು, ಹದಿಮೂರನ್ನ ಬರ್ಕೋಬೇಕು. ಇಲ್ಲಿಗೆ ಮುಗೀತು. ಈಗ ಕೂಡ್ಬಿಟ್ರೆ ಇಲ್ಲಿಗೆ ಗುಣಾಕಾರ ಲೆಕ್ಕ ಮುಗ್ದಂಗೆ. ಬನ್ನಿ, ನಾಲ್ಕು ಸೊನ್ನೆ ಎಷ್ಟು ನಾಲ್ಕು, ಎಂಟು ಎಂಟು ಎಷ್ಟು ಹದಿನಾರು, ಹದಿನಾರಕ್ಕೆ ಆರು, ಸಂಕಲನ ಗೊತ್ತಲ್ಲ ಲೆಕ್ಕ. ಉಳಿಕೆ ಎಷ್ಟು ಒಂದು, ಒಂದು ಒಂದು ಎರಡು, ಎರಡು ಮೂರು ಐದು, ಐದನ್ನ ಹಾಕೋತಾ ಇದ್ದೀನಿ. ಇನ್ನು ಇಲ್ಲಿ ಉಳಿಯೋದೆಷ್ಟು ಒಂದು, ಒಂದನ್ನು ಹಾಕೊಂಡ್ರೆ ಒಟ್ಟು ಸಾವಿರದ ಐನೂರ ಅರವತ್ನಾಲ್ಕು ಗುಣಲಬ್ಧ ಬರುತ್ತದೆ. ಹಾಗೆ ಬನ್ನಿ ಎರಡನೇ ಲೆಕ್ಕ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಹೇಳ್ದಂಗೆ ಮೊದಲಿಗೆ ಈ ಸಂಖ್ಯೆಯಿಂದ ಗುಣಿಸ್ಕೊಳ್ಳೋಣ. ಮೂರೆಡ್ಲಿ ಆರು, ಮೂರ್ ಮೂರ್ಲಿ ಮೂರ್ ಮೂರ್ಲೆಷ್ಟು ಒಂಬತ್ತು, ಒಂದು ಕೆ ಒಂದು ಅಂಕಿ ಮುಗಿದ ತಕ್ಷಣ ಇಲ್ಲಿ ಗುಣಾಕಾರ ಚಿಹ್ನೆ ಹಾಕೋತಾ ಇದ್ದೀನಿ. ಈಗ ನಾಲ್ಕೆರಡ್ಲಿ ನಾಲ್ಕೆರಳೆಷ್ಟು ಎಂಟು, ನಾಲ್ಕು ಮೂರ್ಲಿ ನಾಲ್ಕು ಮೂರ್ಲೆಷ್ಟು ಹನ್ನೆರಡು. ಇಲ್ಲಿಗೆ ಗುಣಿಸು ಮುಗೀತು. ಈ ಕೂಡ್ಬಿಡ್ಬೇಕು. ಆರು ಸೊನ್ನೆಗೆ ಆರು, ಒಂಬತ್ತು ಎಂಟು ಎಷ್ಟು ಹದಿನೇಳು, ಹದಿನೇಳಕ್ಕೆ ಏಳು, ದಶಕ ಒಂದು, ಒಂದು ಎರಡು ಮೂರು, ಈ ಒಂದಕ್ಕೆ ಒಂದು. ಸಾವಿರದ ಮುನ್ನೂರ ಎಪ್ಪತ್ತಾರು ಎರಡನೇ ಲೆಕ್ಕಕ್ಕೆ ಉತ್ತರ ಬರುತ್ತೆ. ಇದೇ ತರಹ ಲೆಕ್ಕಗಳು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭಾಗಾಕಾರ ಲೆಕ್ಕಗಳನ್ನು ಹೇಳ್ಕೊಡ್ತೀನಿ. ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ thank you, thank you so much.